ಕನ್ನಡ ನಾಡು, ಇದು ಕನ್ನಡಿಗರ ನಾಡಿ ಮಿಡಿತ.
ಅಂಚಳ್ಳಿ ರಾಮಸ್ವಾಮಿ ಅಂತ. ನಾವು ದಲಿತ ಸಂಘಟನೆರು, ಕರ್ನಾಟಕ ಮಹಾಜನ ಪರಿವಾರ ಸಮಿತಿ ರಾಜ್ಯಾಧ್ಯಕ್ಷರು, ದಲಿತ ಸಂಘಟನೆರು. ನಾವು ಈ ಏನು ಕೋರ ಹೋಬಳಿ ಮೆಳೆಹಳ್ಳಿಯಲ್ಲಿ ಹಾಗೂ ಸುತ್ತಮುತ್ತ ಗ್ರಾಮಸ್ಥರ ಗ್ರಾಮದಲ್ಲಿ ಸುಮಾರು ಜನಕ್ಕೆ ಬ- ಬಡ ದಲಿತರಿಗೆ ಮನೆ ಇಲ್ಲ. ಅದಕ್ಕೋಸ್ಕರ ನಾವು ಆ ಮನೆ ಇಲ್ದವ್ರಿಗೆ ಅಲ್ಲಿ ಸರ್ವೆ ಕೋರ ಹೋಬಳಿ ಮೆಳೆಹಳ್ಳಿಯಲ್ಲಿ ಸರ್ವೆ ನಂಬರು ಅರವತ್ನಾಲ್ಕು ಅರವತ್ತೊಂದರಲ್ಲಿ ಒಂದೇ ಮೂರು ಎಕರೆ ನಾಲ್ಕು ಎಕರೆ ಜಮೀನಿದೆ. ಅದರಲ್ಲಿ ಈ ಬಡವರಿಗೆ ಅವರು ಆ ಸೈಟಲ್ಲಿ ಸೈಟ್ ಕೊಟ್ಟರೆ ಅದರಲ್ಲಿ ಬಡವರು ಮನೆ ಕಟ್ಕೊಂಡು ಜೀವನ ಮಾಡ್ತಾರೆ. ಅದರಿಂದ ಎಲ್ಲ ದಲಿತ ಕುಟುಂಬದವರು ಬಡವರಿಗೆ ಅಲ್ಲಿ ಮನೆ ಕೊಡಬೇಕಂತ ನಾವು ಅಪರ ಜಿಲ್ಲಾಧಿಕಾರಿಗೆ ನಾವು ಮನವಿ ಕೊಟ್ಟಿದ್ದೀವಿ.
ನೀವಿನ್ನೂ ಕನ್ನಡ ನಾಡು ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಅನ್ನ ಒತ್ತಿ ನೋಟಿಫಿಕೇಶನ್ಗಳನ್ನ ಪಡೆಯಿರಿ.